ಭಾಳ ಖುಷಿ ಇದೆ ಹೆಮ್ಮೆ ಏನಿದೆ ಜನ ಈ ರಿಸೀವ್ ಮಾಡಿದ್ರು ಅಂತ ನಂಬರ್ ಹೆಮ್ಮೆ ಇದೆ ಎಕ್ಸ್ಪೆಕ್ಟ್ ಮಾಡಿದ್ದೀವಿ ನಾವು ಒಳ್ಳೆ ಸಿನಿಮಾ ಮಾಡ್ತಾ ಒಂದು ಒಳ್ಳೆ ಪ್ರಯತ್ನ ಪಡ್ತಾ ಇದ್ದೀವಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಖಂಡಿತವಾಗಿ ಇತ್ತು ಆದರೆ ಇಷ್ಟು ಮಟ್ಟಕ್ಕೆ ಇದು ರೀಚ್ ಆಗಿದೆ ಇಷ್ಟು ಮಟ್ಟಿಗೆ ತೊಗೊಂತಾರೆ ಅಂತನ್ನೊಂದು ನಿಜವಾದ ನನಗೂ ಅದಸಂಗ್ ಇರಲಿಲ್ಲ ಎಲ್ಲವೂ ಬಂದರೆ ಒಂದು ಇಡೀ ಟೀಮಾಗಿ ಪಟ್ಟಂಥ ಒಂದು ಶ್ರಮ ಈ ಸಿನಿಮಾ ನನಗೆ ಇವತ್ತಲ್ಲ ನಾನು ಅದೇ ಹೇಳಿದಾಗ ಈ ಕಥೆ ಒಪ್ಕೊಂಡಾಗ ದರ್ಶನ್ ಸರ್ ಯಾವತ್ತಿ ಕತೆ ಒಪ್ಕೊಂಡ್ರು ಈ ಸಿನಿಮಾ ಅವತ್ತು ಗೆದ್ದಿದ್ದು ಯಾಕಂದರೆ ಈ ಕಥೆಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಒಂದು ನಿಜವಾಗ್ಲೂ ಒಂದು ನಾವು ಒಂದು ಡಬಲ್ ಗುಂಡಿಗೆ ಅಂತ ಹೇಳ್ತೀವಿ ಆ ಥರದ್ದು ಒಂದು ಬೇಕಾಗಿತ್ತು ಸೊ ದರ್ಶನ್ ಸರ್ ಅದು ಮಾಡಿದ್ರೆ ಆ್ಯಂಡ್ ಇವತ್ತು ಸೆಲೆಬ್ರಿಟಿ ಶೋಗೆ ನಮ್ಮ ಸಿನಿಮಾ ಫಟರ್ನಿಟಿ ನಮ್ಮ ಫ್ಯಾಮಿಲಿ ನಮ್ಮ ಕುಟುಂಬದವರು ಬಂದು ಸಿನಿಮಾದ್ರೆ ಯಾವತ್ತು ಹೊರಗಡೆ ಅವರು ಯಾರೇನೆ ಅಂತಂದ್ರೆ ನಮ್ಮ ಒಂದು ಆಶೆ ಇರ್ತೇನೆ ನಮ್ಮ ಮನೆಯವ್ರು ನಾವು ಬೆಂಕಬೇಕು ಅಂತ ಅಂದ್ಕೊಳ್ತಾರೆ ಸೊ ಇವತ್ತು ಅದು ನಡೆದಿದೆ ಅದು ಎಸ್ಪೆಷಲಿ ನನಗೆ ಉಪಿ ಸರ್ ಯಾಕಂತಂದರೆ ನೀವು ನಿಮ್ಮಲ್ಲಿ ಕೆಲವಾರು ನಾನು ಆಫೀಸ್ಗಳಿಗೆ ಬಂದಿದ್ದೀರಾ ನಿಮಗೆ ನನ್ನ ಆಫೀಸಲ್ಲಿ ನನ್ನ ಗೋಡೆ ಮೇಲೆ ಹಲವಾರು ನಿರ್ದೇಶಕರುಗಳ ಫೋಟೋ ಇದೆ ನಾನು ಒಂದು ಇನ್ಸ್ಪಿರೇಷನ್ ಅಂತ ಅಂದ್ಕೊಳ್ತೀನಿ ಅದರಲ್ಲಿ ಉಪ್ಪಿ ಸರ್ ಫೋಟೋ ಇದೆ ನಾವೇ ಎಷ್ಟೊತ್ತೀವಿ ಸ್ಕ್ರಿಪ್ಟ್ ಡಿಸ್ಕಷನ್ ಮಾಡೋದಕ್ಕೆ ನಾನು ಬ್ಯಾಂಕ್ ಆದೆ ಅಂತಂದರೆ ಅದು ನೋಡ್ತೀನಿ ನಾನು ನೋಡಿದಾಗೆ ಒಂದು ಇನ್ಸ್ಪಿರೇಷನ್ ಇಲ್ಲ ಒಂದು ಒಂದು ಆಲೋಚನೆ ಬರುತ್ತೆ ಸೊ ಅಂತ ಉಪ್ಪಿ ಸರ್ ಇವತ್ತು ಬಂದು ಬ್ರೆಸ್ ಮಾಡಿ ನಮ್ಮ ಸಿನಿಮಾ ಬಗ್ಗೆ ಹೇಳಿದ್ರು ಆ್ಯಂಡ್ ಎಸ್ ನಾರಾಯಣ್ ಸರ್ ಎಲ್ಲೋ ಒಂದು ಕಡೆ ಅವ್ರು ಅವ್ರ ಸಿನಿಮಾಗಳು ಅವ್ರ ಕೆಲಸ ಮಾಡಿದ್ದರು ಅಂತಂದೇ ಅವ್ರು ಮಾಡಿದಾಗ ಆ ಸಿನಿಮಾಗಳೆಲ್ಲ ನಮಗೆ ಸ್ವಭಾವ ಬೀರಿತ್ತು ಸೊ ಇವತ್ತು ಅವರುಗಳೆಲ್ಲ ಈ ಸಿನಿಮಾ ನೋಡಿ ಅಪ್ರಿಷಿಯೇಟ್ ಮಾಡ್ತಾರೆ ಇರೋದು ನಿಜವಾಗ್ಲೂ ಇವತ್ತಿಗೆ ಆಯ್ತಪ್ಪ ಈ ಸಿನಿಮಾ ನಾನು ಮಾಡಿದ್ದೀವಿ ಅಂತ ಒಂದು ನಮಗೆ ನಾನು ಒಂದು ಅನ್ಸೋದನ್ನು ಓದೋತಾಯಿದ್ದು ಜನ ಖುಷಿ ಪಡ್ತಾ ಇದ್ದಾರೆ ಖುಷಿ ಎಲ್ಲ ಖುಷಿ ಹೌದು ಬಟ್ ನಮ್ಮ ಮನೆಯವರು ಇದು ಒಂದು ಅಂತ ನಾನು ಕೂಡ ಭಾಳ ಖುಷಿ ಆಗ್ತದೆ ಸೊ ಎಲ್ಲರಿಗೂ ಮಾತಾಡ್ತಾರೆ ಅದರ ಸರ್ ಇದು ಹೀರೋಯಿಸಮ್ ಸಿನಿಮಾ ಅನ್ನೋದಕ್ಕೆ ಹೆಚ್ಚಾಗಿ ಬರಹಗಾರರ ಸಿನಿಮಾ ಅಂತ ಎಲ್ಲ ಕಡೆ ಟಾಕ್ ಆಗ್ತಾ ಇದೆ ಟೆಕ್ನಿಷಿಯನ್ ಸಿನಿಮಾ ಅಂತ ಟಾಕ್ ಆಗ್ತಾ ಇದೆ ಅಪೋರ್ಸ್ ಹೀರೋಯಿಸಂ ಸಿನಿಮಾ ಕೂಡ ನಾವು ನಿಮ್ಮ ಎಷ್ಟು ಸರ್ ನಾನು ನಾನು ಸಿನಿಮಾ ಬಿಟ್ಟರೆ ತುಂಬ ಅತಿಯಾಗಿ ಪ್ರೀತಿಸೋದು ಕ್ರಿಕೆಟನ್ನು ನಾನು ಮಾಸ್ತಿ ಯಾವಾಗಲೂ ನಾವು ಮಾತಾಡ್ಬೇಕು ಅದೇ ಎಕ್ಸಾಂಪಲ್ಸ್ ಕೊಡ್ತೀವಿ ಒಂದು ಯಾಕೆ ಅಂತಂದರೆ ಒಂದು ಟೀಮ್ ಗೆಲ್ಲಬೇಕು ಅಂತಂದರೆ ಹನ್ನೊಂದು ಜನ ಆಟಗಾರಲ್ಲ ಸರ್ ಡೆನ್ಸರ್ ಕೂತಿರೋ ನಾಲ್ಕು ಜನ ಸೇರಿಸಿ ಹದಿನೈದು ಜನ ಆಟಗಾರ ಆಡಿದ್ರೇ ಒಂದು ಟೀಮ್ ಗೆಲ್ಲಕ್ಕಾಗೋದು ಯಾವತ್ತು ಒಬ್ಬನೇ ಒಬ್ಬ ಕ್ಯಾಪ್ಟನ್ನಿಂದ ಗೆಲ್ಲಕ್ಕಂದ್ರೆ ನೋಡುವಾಗ್ಲೂ ಸುಳ್ಳು ಆ ಥರ ನೋಡಿದಾಗ ಕತೆ ಶುರುವಾದಾಗಿಂದ ಹಿಡ್ದು ಜಡೇಶ್ನ ಟ್ರಾವೆಲ್ ಮಾಡಿದಾಗಿಂದ ಹಿಡ್ದು ಜಾಸ್ತಿ ನಾವು ಡೈಲಾಗ್ಸ್ ಬರ್ಸಾಗಿಂದು ಹಿಡ್ದು ಪ್ರತಿಯೊಬ್ಬರು ಇಂಟೆನ್ಷನ್ ತುಂಬ ಚೆನ್ನಾಗಿತ್ತು ನಮಗೆ ಇದು ಒಳ್ಳೆ ಸಿನಿಮಾ ಮಾಡಬೇಕು ಬೇರೆ ಏನೂ ಇರಲಿಲ್ಲ ಮೈಂಡಲ್ಲಿ ನಮಗೇನು ಬೇರೆ ದುರಾಲೋಚನೆಗಳಿಲ್ಲ ಸೊ ಒಂದು ಒಳ್ಳೆ ಥಾಟ್ ಒಂದು ಒಳ್ಳೆ ಪ್ರಾಸೆಸ್ ಅಂತ ಬಂದಾಗ ಎಲ್ಲರೂ ಕೈ ಜೋಡ್ಸ್ತಾರೆ ಅದಕ್ಕೆ ಅದು ಕ್ಯಾಮ್ರಾಮನ್ ಸುಧಾರಕರಾಗಿರುತ್ತೆ ಅವ್ನ ಪೋರ್ಷನ್ ಬಂದಾಗ ಅವ್ನ ಅದನ್ನು ಶಕ್ತಿಗೆ ಟ್ರೈ ಮಾಡಿ ಎಮೋಷನ್ಸ್ನ ಇಟ್ಕೊಂಡೇ ಸೀನ್ಸು ಆ್ಯಕ್ಷನ್ನ ಪ್ಲ್ಯಾನ್ ಮಾಡಿಕೊಂಡು ಸೊ ಪ್ರತಿಯೊಂದು ಚಿಕ್ಕ ಚಿಕ್ಕ ಕೊರಿಯೋಗ್ರಾಫರ್ಸ್ ಆಗಿರ್ಬೋದು ಸೆಟ್ನ ಆರ್ಟ್ ಡೈರೆಕ್ಟರ್ ಗುಣ ಆಗಿರ್ಬೋದು ಇಟ್ಸ್ ಇಟ್ಸ್ ಟೋಟಲ್ ಹದಿನೈದು ಜನ ಟೀಮ್ ಏನಿದೆಯಲ್ಲ ಆ ಟೀಮ್ನ ಗೆಲುವು ಅಂತ ಹೇಳ್ತೀನಿ ಯಾರು ಒಬ್ಬಂದು ಗೆಲುವು ಖಂಡಿತವಾಗಲಿಲ್ಲ ಸೊ ಇದೆಲ್ಲದಕ್ಕೂ ರಾಕ್ಲೇನ್ ಸರ್ ಒಂದು ತುಂಬ ಅವ್ರೊಂದು ಎಕ್ಸ್ಪೀರಿಯೆನ್ಸ್ ನಮಗೆ ಹೆಲ್ಪ್ ಆಯಿತು ಅವ್ರು ಇಷ್ಟು ಸಿನಿಮಾಗಳು ಮಾಡಿರೋದು ಅವರು ನಮ್ಮ ಕೆಲಸ ಈಸಿ ಮಾಡೋದನ್ನ ಮಾಡಿರೋದು ಸೊ ಏನು ಒಂದು ಸಕ್ಸಸ್ ಸಿಕ್ಕಿದೆ ಯಾವತ್ತಿಗೂ ಸಕ್ಸಸ್ಗೆ ನನಗೆ ಗೊತ್ತಿದ್ದಂಗೆ ಲಕ್ಷ್ಮಿ ಇಟ್ ಈಸ್ ಹ್ಯಾಸ್ ಟು ಬಿ ಎ ಟೀಮ್ ವರ್ಕ್

ಕನೆಕ್ಟ್ ಆಗುತ್ತೆ ಅಲ್ಲ ಇವತ್ತು ಸಿನಿಮಾ ನಾವು ಇವಾಗ ಓ ಟಿ ಟಿ ಸಿನಿಮಾ ನೋಡ್ತಿದ್ದೀವಿ ಎಲ್ಲ ಬೇರೆ ಭಾಷೆಗಳ ಫಿಲಮ್ ನೋಡ್ತೀವಿ ಫಾರಿನ್ ಲ್ಯಾಂಗ್ವೇಜ್ ಫಿಲಮ್ ಸಿನಿಮಾ ನೋಡ್ತೀವಿ ಒಂದು ಸಬ್ಟೈಟಲ್ಸ್ ನೋಡಿ ತಿಳ್ಕೊತಾ ಇದ್ದೀವಿ ಕೆಲವೊಂದು ಡಬ್ಬಿಂಗ್ ಆದಾಗ ವಾಯ್ಸ್ ಕೇಳಿ ನೋಡ್ತಾ ಇದ್ದೀವಿ ಕಥೆನ ಅವರಿಗೆ ಹೇಳೋ ಥರದ್ದು ಹೇಳಬೇಕು ಅಂತಲ್ಲ ಬರೀ ಅವ್ರಿಗೆ ಅರ್ಥ ಆಗೋದಕ್ಕೆ ಭಾಷೆ ಮಾತ್ರ ಪ್ರಯೋಗ ಮಾಡಬೇಕು ಸೊ ಸಬ್ ಟೈಟಲ್ಸ್ ಇರೋದ್ರಿಂದ ಆಲ್ರೆಡಿ ಬಾಂಬೆಯಿಂದ ಕಾಲೂಗಳು ಬರ್ತಿದ್ ಸಣ್ಣ ವರ್ಷನೇ ನೋಡಿದ್ದಾರೆ ಅದು ಒಂದು ಖುಷಿ ಇದೆ ನಾನು ಕನ್ನಡ ವರ್ಷನೇ ನೋಡ್ತಾ ಇದ್ದಾರೆ ಎಲ್ಲರೂ ನನ್ನ ಖುಷಿ ಇದೆ ಇವಾಗ ನಮ್ಮ ತೆಲುಗು ತಮಿಳಿಂದಲ್ಲ ಕೇಳಕ್ಕೆ ಶುರು ಮಾಡಿದ್ದಾರೆ ಕೊಡಿ ಸರ್ ನಾವು ಡಬ್ಬಿಂಗ್ ಮಾಡೋದು ರಿಲೀಸ್ ಮಾಡ್ತೀವಿ ಅಂತ ಸೊ ಆಕ್ಲೈನ್ ಸರ್ ಅದ್ರದ್ದು ಪ್ರೋಸೆಸಲ್ಲಿದ್ದಾರೆ ನಾವು ಅಷ್ಟೇ ಪ್ರಿಪೇರ್ ಆಗಿದ್ವಿ ನಾವು ಡಬ್ಬಿಂಗ್ ಮಾಡ್ತೀವಿ ಮಾಡಿ ಮಾಡಿಟ್ಕೊಳ್ಳೋಣ ಅಂತಲೇ ಒಂದು ರೆಡಿ ಇತ್ತು ನಮ್ಮ ಹತ್ರ ಇನ್ ಕೇಸ್ ಈ ಥರದಿಂದ ಬರುತ್ತೆ ಅಂತಂದಾಗ ಸೊ ಅದರದ್ದು ಮಾತುಕತೆ ನಡೀತಾ ಇದೆ ಎನಿ ಟೈಮ್ ಅಲ್ಲಿ ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಮಾತಾಡ್ತಾರೆ ಈ ಪಿಕ್ಚರ್ ತೆಲುಗುಲ್ಲಿ ರಿಲೀಸ್ ಮಾಡೋದಕ್ಕೆಲ್ಲ ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಬಂದಿದೆ ಸೊ ಎನಿ ಟೈಮ್ ಅದು ಅಫಿಷಿಯಲ್ ಯಾವಾಗ ಕಾನ್ಸೆಪ್ಟ್ ಆಗಿರೋ ಅಂತ ಈಗಾಗಲೇ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಆಗಿರೋದ್ರಿಂದ ಇಂಡಿಯಾ ಪ್ರೊಡ್ಯೂಸರ್ ಅವರು ನಮ್ಮ ಕನ್ನಡದಿಂದ ಹಿಡಿದು ತಮಿಳಿಂದ ಹಿಡಿದು ತೆಲುಗಿಂದ ಹಿಡಿದು ಬಾಲಿವುಡ್ಗೂ ಎಲ್ಲ ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಒಬ್ಬ ದೊಡ್ಡ ಪ್ರೊಡ್ಯೂಸರ್ ಅವರು ಸೊ ನೀವು ಈ ಕಾನ್ಸೆಪ್ಟ್ ನ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಒಬ್ಬೊಬ್ಬ ಕಲಾವಿದರನ್ನ ಹಾಕೊಂಡು ದೊಡ್ಡ ಮಟ್ಟದಲ್ಲಿ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಮಾಡ್ಬೋದಿತ್ತು ಮಲ್ಟಿ ಲ್ಯಾಂಗ್ವೇಜ್ ಮಾಡ್ಬೋದಿತ್ತು ವೈ ಓನ್ಲಿ ಇನ್ ಕನ್ನಡ ಅಂತ ಒಂದು ಅಭಿಮಾನ ಸರ್ ಒಂದು ಕನ್ನಡದ ಮೇಲೆ ಒಂದು ಅಭಿಮಾನ ಅಂತ ಅನ್ಕೊಳ್ಳಿ ಒಂದು ಅಲ್ಲ ನಾನು ಹೇಳಿದಂಗೆ ನಾವು ತುಂಬ ರೂಟೆಡ್ ಆಗಿ ಯೋಚನೆ ಮಾಡೋಣ ಅಂತ ಯೋಚನೆ ಮಾಡಿದ್ವಿ ಅಷ್ಟೇ ಅಗೇನು ಹೇಳೋದು ಗೊತ್ತಾ ನಾವು ಇನ್ನೊಂದು ಲ್ಯಾಂಗ್ವೇಜ್ ಒಂದು ಆಕ್ಟರ್ ಇನ್ನೊಂದು ಲ್ಯಾಂಗ್ವೇಜ್ ಒಂದು ಆಕ್ಟರ್ ಎಲ್ಲ ತೊಗೊಂಡು ತೊಗೊಂಡು ಆ ಕತೆ ಆ ಥರ ಡಿಮ್ಯಾಂಡ್ ಮಾಡಿದ್ರೆ ಪರವಾಗಿಲ್ಲ ಇಲ್ಲಿ ಬಾಬು ಒಬ್ಬರೇ ನಾನು ಅಕಮೊಡೇಟ್ ಮಾಡೋಕ್ಕಾಗಿದ್ದು ಅದು ಬಿಟ್ಟರೆ ಬೇರೆಲ್ಲ ನಮ್ಮ ಆಕ್ಟ್ರಸ್ ಇರಬೇಕು ನಮ್ಮ ಇದೇ ಇರಬೇಕು ಒಂದು ಹಾರ್ಡ್ ಕೋರ್ ಕನ್ನಡ ಪಿಕ್ಚರ್ ಅನಿಸ್ಬೇಕು ಸರ್ ಇದು ಓಕೆ ಪ್ಯಾರಂಟ್ಗೆ ಅದು ಅದು ಕೂಡ ರೆಸ್ಪೆಕ್ಟ್ ಮಾಡ್ತೀನಿ ಇಲ್ಲ ಅಂತಲ್ಲ ಬಟ್ ಒಂದು ಹಾರ್ಡ್ ಕೋರ್ ಇರೋದಾಗ ಗೊತ್ತಾ ನಮ್ಮ ಪಿಕ್ಚರ್ ರೀ ಇದು ಅಂತ ಅನ್ನೋದಕ್ಕೆ ಆ ಒಂದು ಎನರ್ಜಿ ಯಾವ ಒಂದು ಫೋರ್ಸ್ ಬರಬೇಕು ಅಂತಲೇ ನಮಗೆಲ್ಲ ಇಡೀ ಟೀಮ್ ಆಗಿದ್ದಿತ್ತು ಸೊ ಇವತ್ತಷ್ಟು ನಮ್ಮ ಮಣ್ಣಿನ ಕಥೆ ನಾವು ನಮ್ಮ ಭಾಷೆಯಲ್ಲಿ ಹೇಳ್ತಾ ಇದ್ದೀವಿ ಖಂಡಿತವ್ಳು ಎಲ್ಲರೂ ನೋಡಿ ಅಂತಲೇ ಇವತ್ತು ಮುಂಗಾರು ಮಳೆ ಬ್ಲಾಕ್ ಕಸ್ಟರ್ ಆದಾಗ ಯಾವ ಡಬ್ಬಿಂಗ್ ಮಾಡಿದ್ವಿ ಸರ್ ನಾವು ಎಂಟೈರ್ ಇಂಡಿಯಾದಲ್ಲಿ ನೋಡಲಿಲ್ಲ ಸಿನಿಮಾನ ದುನಿಯಾ ಬ್ಲಾಕ್ ಪಸ್ಟರ್ ಆದಾಗ ಯಾವ ಡಬ್ಬಿಂಗ್ ಮಾಡಿದ್ವಿ ನಾವು ಎಂಟೈರ್ ಇಂಡಿಯಾದಲ್ಲಿ ನೋಡಿದ್ವಿ ಸೊ ಹಾಗೆ ಸಿನಿಮಾಗೆ ಲ್ಯಾಂಗ್ವೇಜ್ ಇಂಪಾರ್ಟೆಂಟ್ ಆಗಲ್ಲ ಅದು ಆಗಬೇಕು ಅಂತಿದ್ರೆ ಹಂಡ್ರೆಡ್ ಪರ್ಸೆಂಟ್ ವೀಚ ಇನ್ನೂ ಒಂದು ವಾರ ಫಸ್ಟ್ ವಾರದಲ್ಲಿ ಇದೆ ಇನ್ನೂ ಲೇಟ್ ಸಕ್ಕತ್ತು ಲೇಟ್ ಅದು ಹೌದು ತುಂಬ ಲೇಟ್ ಆಲ್ಮೋಸ್ಟ್ ಹಂಡ್ರೆಡ್ ಡೇಸ್ ಅದಕ್ಕೆಲ್ಲ ಸೊ ಇವಾಗ ಹಾಂ ಇಲ್ಲ ಇಲ್ಲ ಇದಕ್ಕಾಗಿಲ್ಲ ಇದು ನಮ್ದು ಇರಲಿಲ್ಲ ನಮ್ದು ಇನ್ನು ಅದರ್ ಲ್ಯಾಂಗ್ವೇಜಸ್ ಎಲ್ಲ ಡಬ್ಬಿಂಗ್ ಆಗಿ ಅದೆಲ್ಲ ಆದರೆ ಅದಾಗಿ ಒಂದು ಹಂಡ್ರೆಡ್ ಡೇಸ್ ಆದ್ಮೇಲೆ ಹೌದು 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 ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಕೇಳಿ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ